ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇನ್ನೇನು ಶ್ರಾವಣ ಮಾಸ ಬಂದೇ ಬಿಡ್ತು. ವರಮಹಾಲಕ್ಷ್ಮಿ ಹಬ್ಬ ಸಹ ಆಗಸ್ಟ್ 16ನೇ ತಾರೀಕು ಇದೆ. ಹಾಗಾಗಿ ಪ್ರತಿ ವರ್ಷದಂತೆಯೂ ಈ ವರ್ಷವೂ ಸಹ ವರಮಹಾಲಕ್ಷ್ಮಿ ಹಬ್ಬ ಆಗಸ್ಟ್ 16ನೇ ತಾರೀಕು ಬಂದಿದೆ. ಹಾಗಾಗಿ ಅವತ್ತು ವರಮಹಾಲಕ್ಷ್ಮಿಯ ಹಬ್ಬಕ್ಕೆ ಅತಿ ಮುಖ್ಯವಾಗಿ ಬೇಕಾಗಿರುವ ಎಲ್ಲ ರೀತಿಯ ಪೂಜಾ ಸಾಮಗ್ರಿಗಳು ಮತ್ತು ಕಳಸಕ್ಕೆ ಅತಿ ಮುಖ್ಯವಾಗಿ ಯಾವೆಲ್ಲ ವಸ್ತುಗಳನ್ನ ನಾವು ಹಾಕ್ತೀವಿ, ಹಾಗೆ ಎಷ್ಟು ತಟ್ಟೆಗಳನ್ನ ಜೋಡಿಸ್ಬೇಕು, ಯಾವೆಲ್ಲ ತಿಂಡಿ ತಿನಿಸುಗಳನ್ನ ನಾವು ಮನೆಯಲ್ಲೇ ಮಾಡಿ ಜೋಡಿಸ್ಬೇಕು, ಹಾಗೆ ಯಾವೆಲ್ಲ ಹಣ್ಣುಗಳನ್ನ ವರಮಹಾಲಕ್ಷ್ಮಿ ಪೂಜೆಗೆ ನಮಗೆ ಬೇಕೇ ಬೇಕು, ಯಾವೆಲ್ಲ ಹಣ್ಣುಗಳು, ಹೂವುಗಳು, ಆಮೇಲೆ ಪೂಜಾ ಸಾಮಗ್ರಿಗಳು, ನನಗೆ ಗೊತ್ತಿರುವಷ್ಟು ಎಲ್ಲ ವಸ್ತುಗಳನ್ನು ನಾನಿವತ್ತು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ಹೊಸಬ್ರು ಯಾರಾದರೂ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಮೊದಲಿಗೆ ಈ ವರ್ಷ ಯಾರೆಲ್ಲ ಹೊಸದಾಗಿ ಹಬ್ಬ ಮಾಡ್ತಿದ್ದೀರಾ ಅವ್ರಿಗಂತೂ ಈ ವಿಡಿಯೋ ತುಂಬಾ ಉಪಯೋಗ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಿದ್ರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನನಗೆ ಗೊತ್ತಿರುವಷ್ಟು ನಾನು ಯಾವೆಲ್ಲ ವಸ್ತುಗಳನ್ನ ತಗೊಳ್ತೀನಿ ಅನ್ನೋದನ್ನು ಇವತ್ತು ನಾನು ಪಟ್ಟಿ ಮಾಡಿದ್ದೀನಿ. ಇದರಲ್ಲಿ ಯಾವುದಾದ್ರೂ ವಸ್ತುಗಳು ಬಿಟ್ಟು ಹೋಗಿದ್ರೆ ಅಥವಾ ಏನಾದರೂ ಮಾಹಿತಿ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಹಾಗೆ ಯಾವ ವಸ್ತು ನಾನು ಬಿಟ್ಟಿದ್ದೀನಿ ಅನ್ನೋದನ್ನು ದಯವಿಟ್ಟು ಕಮೆಂಟ್ನಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ, ಅದೆಲ್ಲರಿಗೂ ಸಹ ಉಪಯೋಗ ಆಗುತ್ತೆ. ಮೊದಲಿಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾದಂಥ ಪೂಜಾ ಸಾಮಗ್ರಿಗಳು, ಆಮೇಲೆ ಅಲಂಕಾರಕ್ಕೆ ಅತಿ ಮುಖ್ಯವಾಗಿ ಬೇಕಾಗಿರುವ ವಸ್ತುಗಳು, ಆಮೇಲೆ ಹೂವುಗಳು, ಹಣ್ಣುಗಳು, ಮಡಿಲಕ್ಕಿ ಅಂದರೆ ದೇವಿಗೆ ಮಡಿಲಕ್ಕಿ ತುಂಬುವುದಕ್ಕೆ ಬೇಕಾದಂಥ ವಸ್ತುಗಳು, ಹಾಗೆ ತಾಂಬೂಲದ ವಸ್ತುಗಳು, ಮತ್ತು ದೇವಿ ಮುಂದೆ ನಾವು ವರಮಹಾಲಕ್ಷ್ಮಿಯಲ್ಲಿ ದೇವಿಯನ್ನು ಕೂರಿಸಿರ್ತೀವಲ್ಲ, ಆ ದೇವಿ ಮುಂದೆ ಎಷ್ಟು ತಟ್ಟೆಗಳನ್ನ ಜೋಡಿಸ್ಬೇಕು ಅದನ್ನು ಸಹ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗೆ ಕಳಸಕ್ಕೆ ಅತಿ ಮುಖ್ಯವಾಗಿ ನಾವು ಯಾವೆಲ್ಲ ವಸ್ತುಗಳನ್ನ ಹಾಕಬೇಕು ಅದೆಲ್ಲವನ್ನು ಸಹ ನನಗೆ ಗೊತ್ತಿರುವಷ್ಟು ಇಂಚಿಂಚಾಗಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮೊದಲಿಗೆ ನಾವು ಪೂಜಾ ಸಾಮಗ್ರಿಗಳನ್ನ ನೋಡೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ಯಾವುದೇ ಒಂದು ನಾವು ಪೂಜಾ ಸಾಮಗ್ರಿಗಳನ್ನ ತರಬೇಕಾದಾಗ ಮೊದಲು ನಾವು ಅರಿಶಿನ ಕುಂಕುಮವನ್ನು ತರಬೇಕಂತೆ. ಯಾಕಂತಂದರೆ ಅರಿಶಿನ ಕುಂಕುಮ ಪ್ರತಿಯೊಂದು ಕಾರ್ಯಕ್ಕೂ ಬೇಕು. ಹಾಗಾಗಿ ಮತ್ತು ಅದು ಒಂದು ಶುಭದ ಸಂಕೇತ. ಹಾಗಾಗಿ ನಾನು ಇಲ್ಲಿ ಮೊದಲಿಗೆ ಅರಿಶಿನ ಕುಂಕುಮವನ್ನು ಬರೆದಿದ್ದೀನಿ ಸ್ನೇಹಿತರೆ. ಇದು ಅರಿಶಿನ ಕುಂಕುಮ, ಆಮೇಲೆ ಊದುಬತ್ತಿ, ಆಮೇಲೆ ಧೂಪ, ಕರ್ಪೂರ, ದೀಪದ ಬತ್ತಿಗಳು, ಹಾಗೆ ದೀಪಕ್ಕೆ ಎಣ್ಣೆನೂ ಬಳಸ್ತೀವಿ, ತುಪ್ಪನೂ ಬಳಸ್ತೀವಿ. ಹಾಗಾಗಿ ನಿಮಗೆ ಯಾವುದು ಬೇಕಲ್ಲ ಅದನ್ನು ನೀವು ತಗೊಳ್ಬೋದು. ನಾನಿಲ್ಲಿ ಎಣ್ಣೆ ಮತ್ತು ತುಪ್ಪ ಎರಡನ್ನೂ ಸಹ ಬರೆದಿದ್ದೀನಿ ಸ್ನೇಹಿತರೆ. ಗೆಜ್ಜೆ ವಸ್ತ್ರ, ಅಂದರೆ ಹತ್ತಿಯಿಂದ ಮಾಡಿದಂಥ ಒಂದು ಹಾರ ಬರುತ್ತಲ್ಲ, ಅದಕ್ಕೆ ಗೆಜ್ಜೆ ವಸ್ತ್ರ ಅಂತ ಹೇಳ್ತೀವಿ, ಅದನ್ನು ಸಹ ಬರೆದಿದ್ದೀನಿ. ಮತ್ತು ಅಷ್ಟಗಂಧ, ಈ ಅಷ್ಟಗಂಧ ಎಲ್ಲ ಗಂದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ ಸ್ನೇಹಿತರೆ. ಇದು ಯಾಕಪ್ಪ ಅಂತಂದರೆ ತುಂಬ ಜನಕ್ಕೆ ಇದ್ರ ಬಗ್ಗೆ ಗೊತ್ತೋ ಗೊತ್ತಿಲ್ಲೋ ನನಗೆ ಗೊತ್ತಿಲ್ಲ, ಬಟ್ ನಾ ಎಲ್ಲ ಪೂಜೆಗಳಲ್ಲೂ ಈ ಅಷ್ಟಗಂಧವನ್ನು ನಾವು ಉಪಯೋಗಿಸ್ತೀವಿ. ಕಾರಣ ಇಷ್ಟೇ, ಅಷ್ಟಗಂಧವನ್ನು ಲಕ್ಷ್ಮೀ ದೇವಿಗೆ ಪ್ರತಿನಿತ್ಯವೂ ಅರ್ಪಿಸುವುದರಿಂದ ಮನೆಯಲ್ಲಿ ಅಷ್ಟ ಐಶ್ವರ್ಯಗಳು ತುಂಬಿ ತುಳುಕುತ್ತದೆ ಅನ್ನುವುದು ಒಂದು ಹಳೆ ಕಾಲದಿಂದ ನಂಬಿಕೊಂಡು ಬಂದಿರುವ ಒಂದು ಪದ್ಧತಿ. ಹಾಗಾಗಿ ನಾನು ಅಷ್ಟಗಂಧವನ್ನು ಸಹ ಹಚ್ತೀನಿ. ಹಾಗೆ ಅಂಗನೂಲು, ಅಂಗನೂಲು ಅಂದರೆ ಬಿಳಿ ದಾರದ ಒಂದು ಉಂಡೆ ಬರುತ್ತೆ, ಅದನ್ನು ಹಸಿ ದಾರದ ಉಂಡೆ ಅಂತಲೂ ಕರೀತಾರೆ. ಇದನ್ನು ಹೂ ಕಟ್ಟೋದಕ್ಕೆ ಉಪಯೋಗಿಸ್ತೀವಲ್ಲ ಆ ದಾರ, ಅದಕ್ಕೆ ಅಂಗನೂಲು ಅಂತ ಕರೀತಾರೆ. ಹಾಗೆ ಅರಿಶಿಣದ ಕೊಂಬು, ಅರಿಶಿಣದ ಕೊಂಬು ತಾಯಿಗೆ ಮಾಂಗಲ್ಯ ಮಾಡೋದಕ್ಕೆ ಬೇಕಾಗುತ್ತೆ ಸ್ನೇಹಿತರೆ. ಹಾಗಾಗಿ ಅರಿಶಿಣದ ಕೊಂಬು 2 ಅಥವಾ 5, 9 ತರಬೇಕಾಗುತ್ತೆ. ನಿಮ್ಮ ಶಕ್ತಿ ಅನುಸಾರ ನಿಮಗೆ ಎಷ್ಟು ಬೇಕೋ ಅಷ್ಟು ತಗೊಳ್ಳಿ. ಆದರೆ ದಯವಿಟ್ಟು ಯಾರು ಒಂದು ಅರಿಶಿಣದ ಕೊಂಬನ್ನು ತರಬಾರ್ದು ಮನೆಗೆ. ಹಾಗೆಯೇ ಅಕ್ಷತೆ, ಅತಿ ಮುಖ್ಯವಾಗಿ ಬೇಕಾದಂಥ ಒಂದು ವಸ್ತು ಅಕ್ಷತೆ. ಇದಿಷ್ಟು ಸಹ ನಮಗೆ ಒಂದು ಪೂಜಾ ಗಂದಿಗೆ ಅಂಗಡಿಯಲ್ಲಿ ನಾವು ತಗೊಳ್ಬೇಕಾದಂಥ ಒಂದು ವಸ್ತುಗಳು. ಹಾಗೆಯೇ ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅತಿ ಮುಖ್ಯವಾಗಿ ಬೇಕಾದಂಥ ಹೂವುಗಳು. ಮೊದಲಿಗೆ ನಾನಿಲ್ಲಿ ದೇವಿಗೆ ಕೆಂಪು ಹೂವು ಅಂದರೆ, ಅದರಲ್ಲೂ ಕನಕಾಂಬ್ರ ಹೂವು ಅಂದರೆ ತುಂಬ ಇಷ್ಟ. ಹಾಗಾಗಿ ಸ್ವಲ್ಪ ಕನಕಾಂಬ್ರ ಹೂವು ತಗೋಬೇಕಾಗುತ್ತೆ. ಹಾಗೆ ಸುಗಂಧಭರಿತವಾಗಿರುವ ಮಲ್ಲಿಗೆ ಅಂದ್ರೂ ತಾಯಿಗೆ ಪ್ರೀತಿ, ಹಾಗಾಗಿ ನಾನು ಮಲ್ಲಿಗೆಯನ್ನು ಸಹ ಬರೆದಿದ್ದೀನಿ. ಹಾಗೆ ಗುಲಾಬಿ ಹೂವು ಅಂತೂ ಬೇಕೇ ಬೇಕು. ಮತ್ತು ತಾಯಿ ನಾವು ಕಳಸವನ್ನು ಕುಂದರ್ಸಿರ್ತೀವಲ್ಲ, ಆ ಕಳಸಕ್ಕೆ ಒಂದು ಹೂವಿನ ಹಾರ ಬೇಕು. ಹಾಗಾಗಿ ಸುಗಂಧರಾಜನ ಹೂವಿನ ಹಾರ ಆದರೂ ಆಯಿತು, ಮಲ್ಲಿಗೆ ಹೂವಿನ ಹಾರ ಆದರೂ ಆಯಿತು, ನಿಮ್ಮ ಶಕ್ತಿ ಅನುಸಾರ ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ತಗೊಳ್ಳಿ ಸ್ನೇಹಿತರೆ. ಹಾಗೆ ಅತಿ ಮುಖ್ಯವಾಗಿ ವರಮಹಾಲಕ್ಷ್ಮಿ ಪೂಜೆಯಲ್ಲಿ ಬೇಕಾದಂಥ ಒಂದು ವಸ್ತು ಅಂದರೆ ತಾವರೆ ಹೂವು ಅಥವಾ ಕಮಲದ ಹೂವು, ಇವೆರಡರಲ್ಲಿ ಒಂದು ಯಾವುದಾದ್ರೂ ಬೇಕೇ ಬೇಕು ಸ್ನೇಹಿತರೆ. ಹಾಗೆಯೇ ಸ್ವಲ್ಪ ಬಿಡಿ ಹೂವುಗಳು, ಬಿಡಿ ಹೂವುಗಳು ಯಾಕಂತಂದರೆ ನಮಗೆ ಮುತ್ತೈದೆಯರು ಬಂದಿರ್ತಾರಲ್ಲ, ಅವ್ರಿಗೆ ಕೊಡೋದಕ್ಕೆ ಬೇಕಾಗುತ್ತೆ ಸ್ನೇಹಿತರೆ. ಹಾಗಾಗಿ ಇನ್ನು ಈ ವರಮಹಾಲಕ್ಷ್ಮಿ ಪೂಜೆಗೆ ಅತಿ ಮುಖ್ಯವಾಗಿ ಹಣ್ಣುಗಳನ್ನ ನೋಡೋಣ ಬನ್ನಿ ಸ್ನೇಹಿತರೆ. ದಾಳಿಂಬ್ರೆ ಹಣ್ಣಂತೂ ಬೇಕೇ ಬೇಕು. ಯಾಕಂತಂದರೆ ದಾಳಿಂಬ್ರೆ ಅಂದರೆ ಲಕ್ಷ್ಮಿಗೆ ತುಂಬಾ ಪ್ರಿಯ. ಹಾಗಾಗಿ ಈ ದಾಳಿಂಬ್ರೆ ಹಣ್ಣು ಖಂಡಿತ ನಮಗೆ ಬೇಕು. ಹಾಗೆ ಸೇಬು, ದ್ರಾಕ್ಷಿ, ಬಾಳೆಹಣ್ಣು, ಅನಾನಸ್ ಮತ್ತು ನಿಮಗೆ ಏನಾದರೂ ಕಬ್ಬು ಸಿಕ್ಕಿದರೆ ನೀವು ಕಬ್ಬನ್ನು ತೊಗೊಳ್ಬೋದು ಸ್ನೇಹಿತರೆ. ಇದಿಷ್ಟು ಹಣ್ಣು, ಇದರಲ್ಲಿ ನಿಮಗೆ ಯಾವುದೆಲ್ಲ ಸೇರುತ್ತೆ ಅಂದರೆ ನಿಮ್ಗೆ ಯಾವುದೆಲ್ಲ ತಗೊಳ್ಳೋ ಶಕ್ತಿ ಇದೆಯಲ್ಲ ಅದನ್ನು ತಗೊಳ್ಬೋದು. ಆದರೆ 5 ಥರದ ಹಣ್ಣಂತೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕೇ ಬೇಕು ಸ್ನೇಹಿತರೆ.
ಹಾಗೇನ ದೇವಿಗೆ ಅಲಂಕಾರಕ್ಕೆ ಬೇಕಾದಂಥ ವಸ್ತುಗಳು, ಇದಂತೂ ಅತಿ ಮುಖ್ಯವಾದಂಥ ವಸ್ತುಗಳು. ಮೊದಲಿಗೆ ನಮಗೆ ದೇವಿಗೆ ಹಸಿರು ಬಳೆ ಅಂತೂ ಬೇಕೇ ಬೇಕು. ಹಾಗೆಯೇ ಬಾರ್ಡರ್ ಇರುವಂಥ ಹಸಿರು ಅಥವಾ ಕೆಂಪು, ತಿಳಿ ಹಳದಿ ಅಥವಾ ಹಾಲಿನ ಕಲ್ಲರು ಯಾವುದಾದ್ರೂ ಒಂದು ದೇವಿಗೆ ಇಷ್ಟ ಆಗುವಂಥ ಒಂದು ಸೀರೆಯನ್ನು, ಬಾರ್ಡರ್ ಇರೋ ಸೀರೆ ತೊಗೊಂಡ್ರೆ ತುಂಬಾ ಒಳ್ಳೆಯದು. ಹಾಗೆ ದೇವಿಗೆ ಜಡೆ ಅಂತೂ ಬೇಕು, ಮತ್ತು ಕಿರೀಟ, ಸರಗಳು, ಹಾಗೆ ನಾವು ದೇವಿನ ಕೂರಿಸಿರ್ತೀವಲ್ಲ, ಬಿಂದಿಗೆಗೆ ಕಟ್ಟೋದಕ್ಕೆ ಒಂದು ಕೋಲು ಬೇಕು. ಇದು ನಿಮ್ಮ ಇಷ್ಟ ಅನುಸಾರ ನೀವು ಕೋಲು ಕಟ್ಟಿ ಸೀರೆನ ಉಡಿಸ್ತೀನಂದರೆ ಈ ಕೋಲು ನಿಮಗೆ ಅವಶ್ಯಕತೆ ಇದೆ. ಇಲ್ಲ ನಾವು ಹಾಗೇ ಉಡಿಸ್ತೀವಿ ಅಂತಂದರೆ ಹಾಗೇನೂ ಉಡಿಸ್ಬೋದು ಸ್ನೇಹಿತರೆ. ಹಾಗೆಯೇ ಅತಿ ಮುಖ್ಯವಾಗಿ ನಮಗೆ ಕಳಸಕ್ಕೆ ಬಿಂದಿಗೆ ಬೇಕು. ಈ ಬಿಂದಿಗೆ ಬೆಳ್ಳಿದಾಗ್ಬೋದು ಅಥವಾ ತಾಮ್ರದ್ದಾಗ್ಬೋದು ಅಥವಾ ಹಿತ್ತಾಳೆದಾಗ್ಬೋದು. ಸ್ಟೀಲ್ ಬಿಂದಿಗೆಯನ್ನು ಯಾವುದೇ ಕಾರಣಕ್ಕೂ ಉಪಯೋಗಿಸ್ಬಾರ್ದು. ಯಾಕಂದರೆ ಸ್ಟೀಲು ಅಂದರೆ ಕಬ್ಬಿಣ, ಅದು ಕಬ್ಬಿಣ ಅಂದರೆ ರಾಹು ಮತ್ತು ಶನಿಯ ಒಂದು ಸ್ವರೂಪ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಪೂಜೆಗೆ ಸ್ಟೀಲಿನ ಬಿಂದಿಗೆಯನ್ನು ಉಪಯೋಗಿಸ್ಬಾರ್ದು ಸ್ನೇಹಿತರೆ. ಹಾಗೆ ದಾರ ಬೇಕು, ಯಾಕಂತಂದರೆ ನಾವು ಸೀರೆಯನ್ನು ಕಟ್ಟೋದಕ್ಕೆ ಅಲ್ಲಿ ಸೀರೆ ಉಡ್ಸಿರ್ತೀವಲ್ಲ, ಅದನ್ನ ಕಟ್ಟೋದಕ್ಕೆ ದಾರನೂ ಸಹ ಬೇಕಾಗುತ್ತೆ ಸ್ನೇಹಿತರೆ. ಹಾಗೆ ಸೇಫ್ಟಿ ಪಿನ್ ಬೇಕು, ಮತ್ತು ತೆಂಗಿನಕಾಯಿ ಕಳಸಕ್ಕಿಡೋಕ್ಕೆ ಒಂದು ತೆಂಗಿನಕಾಯಿ ಬೇಕು ಸ್ನೇಹಿತರೆ. ಹಾಗೆಯೇ ಲಕ್ಷ್ಮಿ ಮುಖವಾಡ ಬೆಳ್ಳಿದಾಗ್ಬೋದು ಅಥವಾ ಈಗ ಆರ್ಟಿಫಿಷಿಯಲ್ ಆಗಿ ಸಿಗುತ್ತೆ, ಅದಾದರೂ ಆಗ್ಬೋದು ಸ್ನೇಹಿತರೆ. ಹಾಗೆ ಒಡವೆಗಳು ಸಹ ಬೇಕಾಗುತ್ತೆ ದೇವಿಗೆ. ಮತ್ತು ಸೊಂಟದ ಪಟ್ಟಿ, ಒಡವೆಗಳು, ಮಾವಿನ ಎಲೆ ಕಳಸಕ್ಕೆ ಇಡೋದಕ್ಕೆ 5 ಅಥವಾ 9 ಮಾವಿನ ಎಲೆ ಸಿಕ್ಕಿಲ್ಲ ಅಂತಂದರೆ ನೀವು ವೀಳ್ಯದೆಲೆನ ತೊಗೊಳ್ಬೋದು ಸ್ನೇಹಿತರೆ. ತಾಳಿ, ಮಾಂಗಲ್ಯ ಅಂದರೆ ನಾವು ನಿಮ್ಮ ಹತ್ರ ಬಂಗಾರದ ತಾಳಿ ಇದ್ದರೆ ನೀವು ಬಂಗಾರದ ತಾಳಿಯನ್ನು ಹಾಕ್ಬೋದು. ಒಂದು ವೇಳೆ ನಿಮ್ಮ ಹತ್ರ ಬಂಗಾರದ ತಾಳಿ ಇಲ್ಲ ಅಂತಂದರೆ ಅರಿಶಿನ ಕೊಂಬನಿಂದ ತಾಳಿಯನ್ನು ಮಾಡಬೇಕಾಗುತ್ತೆ. ಅದನ್ನು ನಾನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗೆಯೇ ನಮಗೆ ಕಳಸಕ್ಕೆ ಹಾಕೋದಕ್ಕೆ ಬೆಳ್ಳಿ ನಾಣ್ಯ ಅಥವಾ ತಾಮ್ರದ ನಾಣ್ಯ ಬೇಕಾಗುತ್ತೆ ಸ್ನೇಹಿತರೆ. ಇನ್ನು ದೇವಿಯನ್ನು ಕೂರಿಸೋದಕ್ಕೆ ನಮಗೆ ಒಂದು ಟೇಬಲ್ ಬೇಕಾಗುತ್ತೆ ಸ್ನೇಹಿತರೆ. ಆ ಟೇಬಲ್ ಮೇಲೆ ಹಾಸೋದಕ್ಕೆ ಒಂದು ಬಿಳಿ ಬಣ್ಣದ ಪಂಚೆ, ಅದು ನಾವು ಉಪಯೋಗಿಸ್ಬಾರ್ದು ಸ್ನೇಹಿತರೆ, ದೇವಿ ಪೂಜೆಗಂತಲೇ ಇಟ್ಟಿರ್ತೀವಿ ಅದು, ಅಥವಾ ಒಂದು ದೇವರದ ಕರ್ಟನ್ ಆದರೂ ನಡೆಯುತ್ತೆ. ಹಾಗೆಯೇ ಅದರ ಮೇಲೆ ಕೂರಿಸೋದಕ್ಕೆ ಒಂದು ಪೀಠ ಬೇಕಂದರೆ ಮಣೆ, ಒಂದು ಮಣೆ ಸಹ ಬೇಕು. ಆಮೇಲೆ ಅದರ ಮೇಲೆ ಒಂದು ಬಾಳೆ ಎಲೆಯನ್ನು ಹಾಕಿ ನಾವು ಅಕ್ಕಿಯನ್ನು ಹಾಕಿ ಅದರ ಮೇಲೆ ನಾವು ಕಳಸವನ್ನು ಇಡ್ತೀವಿ. ಹಾಗಾಗಿ ನಮಗೆ ಇಲ್ಲಿ ಬಾಳೆ ಎಲೆಯೂ ಸಹ ಬೇಕೇ ಬೇಕು. ಮತ್ತು ಸ್ವಲ್ಪ ಅಕ್ಕಿ 1 kg ಆಗ್ಬೋದು, ಅರ್ಧ kg ಆಗ್ಬೋದು, ಎಷ್ಟಾದರೂ ಆಗ್ಬೋದು ನಮ್ಮ ಶಕ್ತಿ ಅನುಸಾರ.
ಹಾಗೆಯೇ ದೇವಿಯನ್ನು ನಾವು ಪ್ರತಿಷ್ಠಾಪನೆ ಮಾಡಿದಾಗ ದೀಪಗಳು ಅಂದರೆ ಎರಡು ದೊಡ್ಡ ದೀಪಗಳ ಕಂಬಗಳು ಬರುತ್ತೆ, ಅದಕ್ಕಿಂತ ಇನ್ನೂ ಎರಡು ಚಿಕ್ಕ ದೀಪಗಳು ಅಂದರೆ 4 ದೀಪಗಳು ಬೇಕೇ ಬೇಕು ಸ್ನೇಹಿತರೆ. ಹಾಗೆಯೇ ಎರಡು ಬಾಳೆಕಂದು ಅಂದರೆ ಬಾಳೆ ಗಿಡಗಳು ಆ ಕಡೆ ಈ ಕಡೆ ಇಡೋದಕ್ಕೆ. ಹಾಗೆಯೇ ಮತ್ತು ಒಂದು ಆರತಿ ಸೆಟ್ ಅಂದರೆ ಎರಡು ಸಣ್ಣ ದೀಪ ಒಂದು ಕಳಸ ಬರುತ್ತಲ್ಲ ಅದು ಬೇಕು. ಇದಿಷ್ಟು ಸಹ ನಮಗೆ ಅಲಂಕಾರಕ್ಕೆ ಪೂಜಾಗೆ ಬೇಕಾದಂಥ ಒಂದು ವಸ್ತುಗಳು. ಇದರಲ್ಲಿ ಏನಾದರೂ ಮಿಸ್ ಆಗಿದ್ದರೆ ಅಂದರೆ ಬಿಟ್ಟು ಹೋಗಿದ್ದರೆ ಪ್ಲೀಸ್ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಹಾಗೆ ಇನ್ನು ದೇವರಿಗೆ ಮಡಿಲಕ್ಕಿಯನ್ನು ತುಂಬೋದಕ್ಕೆ ಬೇಕಾದಂಥ ವಸ್ತುಗಳನ್ನ ನೋಡೋಣ ಬನ್ನಿ ಸ್ನೇಹಿತರೆ. ದೇವಿಗೆ ಮಡಿಲಕ್ಕಿ ತುಂಬುವುದಕ್ಕೆ ಮೊದಲಿಗೆ ನಮಗೆ ಅರಿಶಿನ ಕುಂಕುಮ ಬೇಕೇ ಬೇಕು. ಹಾಗೆ ಎಲೆ ಅಡಿಕೆ ಬೇಕು, ವೀಳ್ಯದೆಲೆ ಅಡಿಕೆ ಬೇಕು, ಮತ್ತು ಸ್ವಲ್ಪ ಅಕ್ಕಿ ಬೇಕು, ಮತ್ತು ಒಂದಚ್ಚು ಬೆಲ್ಲ, ಮತ್ತು ಅರ್ಧ ಒಣ ಕೊಬ್ಬರಿ, ಹಾಗೆ ಒಂದು ಹಸಿರು ಬ್ಲೌಸ್ ಪೀಸ್ ಬೇಕು, ಮತ್ತು ಬಾಗಿಣದ ಸೆಟ್ಟು ಅಂತ ಸಿಗುತ್ತೆ ಸ್ನೇಹಿತರೆ ಗಂದಿಗೆ ಅಂಗಡಿಯಲ್ಲಿ, ಅದು ಒಂದು ಬೇಕು. ಆಮೇಲೆ ಹಸಿರು ಬಳೆ, ಆಮೇಲೆ ಹೂಗಳು, ಮಲ್ಲಿಗೆ ಹೂವು, ಮತ್ತು ಇನ್ನು ಯಾವುದಾದ್ರೂ ರೀತಿಯಾದಂಥ ಕನಕಾಂಬರ ಹೂವು, ನಿಮ್ಮ ಹತ್ರ ಎಷ್ಟು ಇರುತ್ತಲ್ಲ ಅಷ್ಟು ಹೂಗಳನ್ನ ಇಡ್ಬೋದು ಸ್ನೇಹಿತರೆ. ಹಾಗೆ ಡ್ರೈ ಫ್ರೂಟ್ಸನ್ನು ಇಡಬೇಕಾಗುತ್ತೆ. ಆಮೇಲೆ ದಕ್ಷಿಣೆ ನಿಮ್ಮ ಶಕ್ತಿ ಅನುಸಾರ 11 ರೂಪಾಯಿ, 21 ರೂಪಾಯಿ, 101 ರೂಪಾಯಿ ಎಷ್ಟಾದರೂ ದಕ್ಷಿಣೆಯನ್ನು ಇಡಲೇಬೇಕು ಸ್ನೇಹಿತರೆ. ಆಮೇಲೆ ಇದೆಲ್ಲ ಆದಮೇಲೆ ಸ್ವಲ್ಪ ಹುರಿಗಡಲೆಯನ್ನು ಈ ಒಣ ಕೊಬ್ಬರಿ ಬಟ್ಲಲ್ಲಿ ಹಾಕಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ಕಲ್ಲು ಸಕ್ಕರೆ ಅಥವಾ ಬೆಲ್ಲ ಅಥವಾ ಸಕ್ಕರೆಯನ್ನು ಹಾಕಿ ಇಡಬೇಕಾಗುತ್ತೆ. ಇದಿಷ್ಟು ಸಹ ಈ ಎಲ್ಲ ವಸ್ತುಗಳು ನಮಗೆ ದೇವಿಗೆ ಮಡಿಲಕ್ಕಿ ತುಂಬುವುದಕ್ಕೆ ಬೇಕಾದಂಥ ಅತಿ ಮುಖ್ಯವಾದ ವಸ್ತುಗಳು. ಇನ್ನು ಸ್ನೇಹಿತರೆ, ನಮಗೆ ಕಳಸಕ್ಕೆ ಹಾಕುವ ವಸ್ತುಗಳು ಅಂದರೆ ನಾವು ಕಳಸವನ್ನು ಕೂರಿಸ್ಬೇಕಾದಾಗ ನಮಗೆ ಯಾವೆಲ್ಲ ವಸ್ತುಗಳು ಬೇಕು ಅತಿ ಮುಖ್ಯವಾಗಿ ಅನ್ನೋದನ್ನು ನೋಡೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ನಾವು ಕಳಸಕ್ಕೆ ಅರಿಶಿನ ಕುಂಕುಮವನ್ನು ಹಾಕ್ತೀವಿ, ಹಾಗೆ ಅಕ್ಷತೆಯನ್ನು ಹಾಕ್ತೀವಿ, ಹಾಗೆ ಕೆಂಪು ಹೂವನ್ನು ಹಾಕ್ತೀವಿ, ಒಂದು ಬೆಳ್ಳಿ ಅಥವಾ ತಾಮ್ರದ ನಾಣ್ಯ ಇದು ಸಹ ಹಾಕ್ತೀವಿ. ಹಾಗೆ ಲಾವಂಚದ ಬೇರು, ಈ ಲಾವಂಚದ ಬೇರು ಲಕ್ಷ್ಮಿಯ ಒಂದು ಪ್ರತಿರೂಪ ಅಂತಲೇ ಹೇಳ್ತಾರೆ. ಈ ಲಾವಂಚದ ಬೇರನ್ನು ಮಾರ್ವಾಡಿಗಳ ಅಂಗಡಿಗಳಲ್ಲಿ, ಅಂದರೆ ಮಾರ್ವಾಡಿಗಳು ವ್ಯಾಪಾರ ಮಾಡ್ತಿರ್ತಾರಲ್ಲ, ಅವ್ರ ಕ್ಯಾಶ್ ಬಾಕ್ಸಲ್ಲಿ ಈ ಬೇರನ್ನು ಇಟ್ಕೊಳ್ತಾರೆ. ಹಾಗಾಗಿ ಅವರು ಎಲ್ಲ ರೀತಿಯ ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ಕಾಣ್ತಾರೆ ಸ್ನೇಹಿತರೆ. ಹಾಗಾಗಿ ನಾವು ಲಾವಂಚದ ಬೇರನ್ನು ಲಕ್ಷ್ಮೀ ಕಳಸಕ್ಕೆ ಹಾಕೋದ್ರಿಂದ ಲಕ್ಷ್ಮಿ ಪ್ರಸನ್ನ ಆಗ್ತಾಳೆ ಅನ್ನೋದು ಒಂದು ನಂಬಿಕೆ. ಹಾಗಾಗಿ ಈ ಲಾವಂಚದ ಬೇರು ಸಹ ಬೇಕು. ಇನ್ನು ತಾಂಬೂಲ, ತಾಂಬೂಲ ಅಂತಂದರೆ ಅಕ್ಷತೆ, ಒಂದು ಅಡಿಕೆ ಬೆಟ್ಟ, ಆಮೇಲೆ ಒಂದು ಹೂವು, ಇದಿಷ್ಟನ್ನು ನಾವು ಸಂಕಲ್ಪವನ್ನು ಮಾಡಿಕೊಂಡು ಕಳಸಕ್ಕೆ ಹಾಕಬೇಕಾಗುತ್ತೆ. ಹಾಗಾಗಿ ತಾಂಬೂಲ ಬೇಕೇ ಬೇಕಾಗುತ್ತೆ ಸ್ನೇಹಿತರೆ.
ಇನ್ನು ಕೊನೆಯದಾಗಿ ನಾವು ದೇವಿಯನ್ನು ಕೂರಿಸಿ ಅಲ್ಲಿ ತಟ್ಟೆಯನ್ನು ಜೋಡಿಸ್ತೀವಲ್ಲ, ಎಷ್ಟು ತಟ್ಟೆಗಳು ಜೋಡಿಸ್ಬೇಕಂತಂದರೆ 5 ಜೋಡಿಸ್ಬೋದು, ಇಲ್ಲ 9 ತಟ್ಟೆಗಳನ್ನ ಜೋಡಿಸ್ಬೋದು. ನಿಮ್ಮ ಶಕ್ತಿ ಅನುಸಾರ ನೀವೆಷ್ಟು ತಟ್ಟೆಗಳು ಬೇಕಾದರೂ ಜೋಡಿಸ್ಬೋದು ಸ್ನೇಹಿತರೆ. ಮೊದಲಿಗೆ ಒಂದು ತಟ್ಟೆಯಲ್ಲಿ ಹಣ್ಣನ್ನು ತುಂಬಿಟ್ಟಿರ್ತೀವಿ, ಇನ್ನೊಂದು ತಟ್ಟೆಯಲ್ಲಿ ಹೂವುಗಳು, ಮತ್ತು ಇನ್ನೊಂದು ತಟ್ಟೆಯಲ್ಲಿ ನಾಣ್ಯಗಳು, ದುಡ್ಡು ಇದನ್ನು ಇಟ್ಟಿರ್ತೀವಿ. ಆಮೇಲೆ ಇನ್ನೂ ಒಂದು ತಟ್ಟೆಯಲ್ಲಿ ಹಸಿರು ಬಳೆಗಳು, ಆಮೇಲೆ ಇನ್ನೊಂದು ತಟ್ಟೆಯಲ್ಲಿ ಅರಿಶಿನ ಕುಂಕುಮ, ಹಾಗೆಯೇ ದೇವಿಗೆ ಪ್ರಿಯವಾದ ಮನೆಯಲ್ಲಿ ನಾವು ಮಡಿಯಿಂದ ತಯಾರಿಸಿದ ತಿಂಡಿ ತಿನಿಸುಗಳನ್ನ ಸಹ ಇಡ್ತೀವಿ. ಹೋಳಿಗೆ ಆಗ್ಬೋದು, ಚಕ್ಲಿ ಆಗ್ಬೋದು, ನಿಪ್ಪಟ್ಟು ಆಗ್ಬೋದು, ಕರ್ಜಿಕಾಯಿ ಆಗ್ಬೋದು, ರವೆ ಉಂಡೆ ಆಗ್ಬೋದು. ಇವಿಷ್ಟು ಅಲ್ಲ, ನಿಮಗೆ ಯಾವುದು ನಿಮಗೆ ಶಕ್ತಿ ಆಗುತ್ತೆ, ನಿಮಗೆ ಯಾವುದು ಮಾಡೋಕ್ಕೆ ಅನುಕೂಲ ಆಗುತ್ತಲ್ಲ ಅದನ್ನು ಮಾಡಿ ನಾವು ದೇವಿ ಮುಂದೆ ಇಡ್ಬೋದು ಸ್ನೇಹಿತರೆ. ನಾವು ಮಾಡ್ಕೊಂಡು ಬರುವಂಥ ಒಂದು ಪದ್ಧತಿ ಇದು. ಇನ್ನೂ ಒಬ್ಬೊಬ್ಬರು ಕವಡೆ ಮತ್ತು ಗೋಮತಿ ಚಕ್ರ, ಆಮೇಲೆ ಕಮಲಾಕ್ಷಿ ಬೀಜ ಇವೆಲ್ಲವನ್ನು ಸಹ ಕಳಸಕ್ಕೆ ಹಾಕ್ತಾರೆ. ಆದರೆ ನಾವು ಅವನ್ನೆಲ್ಲ ಹಾಕೋದಿಲ್ಲ ಸ್ನೇಹಿತರೆ. ನಾವು ಕಳಸಕ್ಕೆ ಹಾಕೋದು ಈ ಇಷ್ಟೇ ವಸ್ತುಗಳು ಮಾತ್ರ. ಹಾಗಾಗಿ ಇವನ್ನ ಮಾತ್ರ ನಾನು ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಇದನ್ನು ಬಿಟ್ಟು ನೀವೇನಾದರೂ ಅದನ್ನು ಹಾಕ್ತಿದ್ದೀರಾ, ನಿಮ್ಮನೆ ಪದ್ಧತಿ ಆಯ್ತಂದರೆ ನೀವು ಅದನ್ನು ಹಾಕ್ಬೋದು ಸ್ನೇಹಿತರೆ. ಇನ್ನು ಕೊನೆಯದಾಗಿ ನಾವು ಮುತ್ತೈದೆಯರಿಗೆ ಉಡಿ ತುಂಬುವುದು, ಇದು ತುಂಬಾ ಒಂದು ಮುಖ್ಯವಾದ ಒಂದು ಕೆಲಸ ಅಂತಲೇ ಹೇಳ್ಬೋದು. ಯಾಕಂತಂದರೆ ನಮ್ಮ ಪೂಜೆಯಲ್ಲಿ ಯಾವುದಾದರೂ ತೊಂದರೆಗಳಾದ್ರೂ ಈ ಮುತ್ತೈದೆಯವರಿಗೆ ನಾವು ಏನು ಉಡಿ ತುಂಬ್ತೀವಿ ಅಥವಾ ಬಾಗಿನ ಕೊಡ್ತೀವಿ ಅಂತ ಹೇಳ್ತೀವಲ್ಲ, ಈ ವಿಷಯದಲ್ಲಿ ಯಾವುದೇ ರೀತಿಯಾದ ತಪ್ಪುಗಳು ಆಗಬಾರ್ದು ಸ್ನೇಹಿತರೆ. ಯಾಕಂತಂದರೆ ಒಬ್ಬೊಬ್ಬರು ಗೊತ್ತೋ ಗೊತ್ತಿಲ್ಲದೇನೋ ಹರಿದಂಥ ಎಲೆಗಳನ್ನ ಕೊಡ್ತಾರೆ. ಆದರೆ ಖಂಡಿತ ಹೇಳ್ತೀನಿ, ಇಷ್ಟು ದಿನ ಯಾರಾದರೂ ಕೊಟ್ಟಿದ್ದರೆ ಅಕಸ್ಮಾತ್ ಗೊತ್ತಿಲ್ಲದೆ ಆಗಿರುತ್ತೆ, ಬೇಕಂತ ಆಗಿರಲ್ಲ. ಯಾರಿಗೇ ನಾವು ಯಾವತ್ತೇ ದೇವರಿಗಾಗ್ಬೋದು, ಬೇರೆ ನಮ್ಮ ಮನೆಯವ್ರಿಗೆ, ನಮ್ಮ ಮನೆಗೆ ಬಂದವರಿಗಾಗ್ಬೋದು, ಹರಿದಂಥ ಎಲೆಗಳನ್ನ ಗೊತ್ತಿರೋದಿಲ್ಲ ನಮಗೆ. ಎಲೆ ತಂದಿರ್ತೀವಿ, ಅದರಲ್ಲಿ ಸಣ್ಣದೊಂದು ಹೋಲಾಗ್ಬಿಟ್ಟಿರುತ್ತೆ. ಅಂಥ ಎಲೆನ ಖಂಡಿತ ಯಾವುದೇ ರೀತಿಯಾದಂಥ ಮುತ್ತೈದೆಯರಿಗೆ ಉಡಿಯನ್ನು ತುಂಬಬಾರ್ದಂತೆ ಸ್ನೇಹಿತರೆ. ಮೊದಲಿಗೆ ನಮಗೆ ಇಲ್ಲಿ ಮುತ್ತೈದೆಯರಿಗೆ ಉಡಿ ತುಂಬುವುದಕ್ಕೆ ಅರಿಶಿಣ ಕುಂಕುಮ ಬೇಕು, ಆಮೇಲೆ ಹೂವು, ಬಿಡಿ ಹೂಗಳು ತರಿಸಿರ್ತೀವಲ್ಲ, ಬಿಡಿ ಹೂಗಳು ಬೇಕು, ಎಲೆ ಅಡಿಕೆ, 2 ಬಾಳೆಹಣ್ಣು, ಆಮೇಲೆ ಒಂದು ನಿಮ್ಮ ಶಕ್ತಿ ಅನುಸಾರ ಬ್ಲೌಸ್ ಪೀಸ್, ಆಮೇಲೆ ಒಂದು ತೆಂಗಿನಕಾಯಿ, ಹಸಿರು ಬಳೆ. ಹಸಿರು ಬಳೆಯನ್ನು 4 ಅಥವಾ 6 ಬಳೆಗಳನ್ನು ಕೊಡಬೇಕಾಗುತ್ತೆ ಸ್ನೇಹಿತರೆ. ನಿಮ್ಮ ಶಕ್ತಿ ಅನುಸಾರ ನೀವೆಷ್ಟಾದರೂ ಕೊಡ್ಬೋದು, ಆದರೆ 4 ಬಳೆಯನ್ನು ಮಾತ್ರ ಕೊಡಲೇಬೇಕಾಗುತ್ತೆ. ಇದಿಷ್ಟು ಸ್ನೇಹಿತರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾದಂಥ ಒಂದು ಪೂಜಾ ಸಾಮಗ್ರಿಗಳು ಮತ್ತು ದೇವರಿಗೆ ಉಡಿ ತುಂಬುವುದಕ್ಕೆ ಮತ್ತು ಮಡಿಲಕ್ಕಿ ತುಂಬುವುದಕ್ಕೆ ತಟ್ಟೆ ಜೋಡಿಸೋದು ಎಲ್ಲವನ್ನೂ ಸಹ ನನಗೆ ಗೊತ್ತಿರುವಷ್ಟು ನಾನು ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ.
ಇದರಲ್ಲಿ ಏನಾದರೂ ಅಕಸ್ಮಾತ್ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಆದರೆ ನಾನಿಲ್ಲಿ ಇನ್ನೊಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮಗೆ 5 ತೆಂಗಿನಕಾಯಿಗಳು ಬೇಕು ಸ್ನೇಹಿತರೆ. ಯಾಕಂತಂದರೆ ಒಂದು ತೆಂಗಿನಕಾಯಿ ಕಳಸಕ್ಕೆ, ಇನ್ನೊಂದು ತೆಂಗಿನಕಾಯಿ ದೇವರ ಮನೆಯಲ್ಲಿ ಒಡೆಯುವುದಕ್ಕೆ, ಆಮೇಲೆ ನಾವು ಕಳಸ ಎಲ್ಲ ಪ್ರತಿಷ್ಠಾಪನೆ ಮಾಡಿ ಮೊದಲನೇ ಪೂಜೆ ಮಾಡ್ತೀವಲ್ಲ, ಆವಾಗ ಒಂದು ತೆಂಗಿನಕಾಯಿನ ಒಡಿತೀವಿ. ಎರಡನೇ ಪೂಜೆಗೆ ಇನ್ನೊಂದು ತೆಂಗಿನಕಾಯಿ ಬೇಕು. ಮತ್ತು ಬೆಳಗ್ಗೆ ಉದ್ಯಾಪನೆ ಮಾಡ್ತೀವಲ್ಲ, ಅಂದರೆ ವಿಸರ್ಜನೆ ಮಾಡ್ತೀವಲ್ಲ, ಆವಾಗ ಒಂದು ತೆಂಗಿನಕಾಯಿ ಬೇಕು. ಹಾಗಾಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ 5 ತೆಂಗಿನಕಾಯಿ ಬೇಕಾಗುತ್ತೆ ಸ್ನೇಹಿತರೆ. ನಾವು ಇಲ್ಲಿ 5 ತೆಂಗಿನಕಾಯನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಖಂಡಿತವಾಗೂ ತರ್ತೀವಿ. ಆದರೆ ನೀವೆಷ್ಟು ತರ್ತೀರೋ, ನಿಮ್ಮನೆ ಪದ್ಧತಿ ಹೇಗಿದೆಯೋ, ನೀವೆಷ್ಟು ಪೂಜೆ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗಾಗಿ ನಾನು ಈ ಮಾಹಿತಿಯನ್ನು ತಿಳಿಸ್ಕೊಟ್ಟಿಲ್ಲ. ಇದಿಷ್ಟು ನನಗೆ ಗೊತ್ತಿರುವಂಥ ಒಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾದಂಥ ಪೂಜಾ ಸಾಮಗ್ರಿಗಳ ಒಂದು ಮಾಹಿತಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ, ನಿಮಗೆ ಉಪಯೋಗ ಆಗಿದೆ ಅನಿಸಿದರೆ ಈ ವಿಡಿಯೋಗೆ ಖಂಡಿತ ಒಂದು ಲೈಕ್ ಮಾಡಿ ಸ್ನೇಹಿತರೆ. ಹಾಗೆ ಹೊಸಬ್ರು ಯಾರಾದರೂ ನನ್ನ ಚಾನಲನ್ನು ನೋಡದೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ನಾನು ಮುಂದಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕಳಸವನ್ನು ಯಾವ ರೀತಿ ಕೂರಿಸ್ಬೇಕು, ಹಾಗೆ ಗಣಪತಿ ಪೂಜೆಯನ್ನು ಯಾವ ರೀತಿ ಮಾಡ್ಕೊಳ್ಬೇಕು, ಮತ್ತು ತಾಯಿಗೆ ಮಾಂಗಲ್ಯವನ್ನು ಯಾವ ರೀತಿ ಮಾಡಬೇಕು, ಹಾಗೆ ಅಕ್ಷತೆಯನ್ನು ನಾವು ಯಾವ ರೀತಿ ತಯಾರು ಮಾಡ್ಕೊಳ್ಬೇಕು, ಹಾಗೆ ದೇವರಿಗೆ ಕೆಂಪಾರತಿಯನ್ನು ಯಾವ ರೀತಿ ಮಾಡಬೇಕು, ಮತ್ತು ವಿಸರ್ಜನೆಯನ್ನು ಯಾವ ಸಮಯದಲ್ಲಿ ಮಾಡಬೇಕು, ಮತ್ತು ಆವಾಗ ಅನುಸರಿಸಬೇಕಾದಂಥ ರೀತಿ ನೀತಿಗಳು, ನಿಯಮಗಳು ಏನು, ಇದನ್ನೆಲ್ಲವನ್ನು ಸಹ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಆ ಎಲ್ಲ ಮಾಹಿತಿ ನೀವು ತಿಳ್ಕೊಳ್ಬೇಕನ್ನೋ ಆಸೆ ನಿಮಗಿದ್ದರೆ ಪ್ಲೀಸ್ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತೊಂದು ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ.